ಓಂ ನಮಃ ಶಿವಾಯ.
ಕಾಳಹಸ್ತಿಪುರದ ಕಾಳಸ್ತೇಶ್ವರ ಸ್ವಾಮಿಗೆ ನಾಲ್ಕನೇ ಕಾರ್ತೀಕ ಸೋಮವಾರದ ಪ್ರಯುಕ್ತ ವಿಶೇಷವಾಗಿ ನೂತನ ಪಂಚಲೋಹದ ಮುಖವಾಡ ಧಾರಣೆ, ಪಂಚಾಮೃತ ಮತ್ತು ರುದ್ರಾಭಿಷೇಕ. ಕೋಲಾರ ತಾಲೂಕು ಕಾಳಹಸ್ತಿಪುರದ ಶ್ರೀ ಕಾಳಸ್ತೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಾಲ್ಕನೇ ಕಾರ್ತೀಕ ಸೋಮವಾರದ ಪ್ರಯುಕ್ತ ವಿಶೇಷವಾಗಿ ಕಾಳಸ್ತೇಶ್ವರ ಸ್ವಾಮಿಗೆ ನೂತನ ಪಂಚಲೋಹದ ಮುಖವಾಡ ಧಾರಣೆ ಅಂಗವಾಗಿ ಹಲವು ಹೋಮಗಳು, ಪಂಚಾಮೃತ ಮತ್ತು ರುದ್ರಾಭಿಷೇಕಗಳನ್ನು ಹಮ್ಮಿಕೊಂಡಿದ್ದರು.
ಸ್ನಪಯಾಮಿ.
ವಾಮದೇವಾಯ ನಮೋ
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರ್ಣಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ.
ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರ್ಣಾಯ ನಮೋ ವದನಾಯ ನಮಃ ಸರ್ವಭೂತಗಮನಾಯ ನಮೋ.
ಅಘೋರೇ
ಕ್ಷೀರಸ್ಥಾನಾಂತರ ಮಧ್ಯೆ ಗಂಗೆ ಚ ಯಮುನೆ ಚೈವ ಗೋದಾವರಿ
ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ದಧಿಕ್ರಾತ ಆಕಾರಿ ರಸ್ಯವಾಜಿನಃ
ಚಿತ್ರಾವಣ್ಣಾಕಾರಿ ವಿಶ್ವರಸ್ಪತ್ಯವಾಜಿನಃ ನೌಮುಖ ಕರತಪ್ರಣ
ಸುರವಿನೋ ಮುಖ ಕಡತ ಪ್ರಣ ಆಯೋಗಂ ಶಿತಾರಿಷತ.
ಸ್ನಾನಂ ಸಮರ್ಪಯಾಮಿ.
ದತ್ತಾಸ್ತಪಯಾಮಿ.
ದತ್ತಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ದೋದಕಸ್ಥಾನಂ
ಘೃತಂ ಆಮೇಲೆನಾ?
ದರಿಸ್ನಾನಾನಂತರ ಮಧ್ಯೆ ಶುದ್ಧೋದಕ ಸ್ನಾನ.
ಶುದ್ಧೋದಕ
ವಿಕ್ಷ ಘೃತಮಸ್ಯ ಯೋ ನಿರ್ಘೃತಸ್ವಿತೋ
ಅದೇನ್ ಮಾಡಕ್ಕೆ?
ದೇವೋ ವತ್ಸವಿತಾ ಪುನಃ ಸಚ್ಚಿತ್
ಸ್ನಾನಂ ಸಮರ್ಪಯಾಮಿ.
ಸ್ವಚ್ಚಿತ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ.
ಪ್ರಣವಸೋ ಸೂರ್ಯಸ್ಯ ರಶ್ಮಿ ಆಜ್ಯೇನ ಸ್ಥಾಪಯಾಮಿ.
ಯಾಮಿ.
ಪ್ರಸನ್ನ ಪಾರ್ವತಿ ಸಮೇತ ಕಾಳಹಸ್ತೇಶ್ವರಾಯ ನಮಃ. ಆಜ್ಯಸ್ಥಾನಾನಂತರ ಮಧ್ಯೆ ಶುದ್ಧೋದಕ ಮಧುಸ್ಥಾನೇ
ಶುದ್ಧೋದಕ ಸ್ನಾನಮಿ.
ಮಧುಮಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವನ್ನ ಸಂತೋಷತಿ ಮಧುನಕ್ತ
ಸ್ವಾಮಿ
ಇಲ್ಲಪ್ಪ
ಮುದೋಷತಿ ಮಧುಮತ್ವಾರ್ತೀವ ಗಮ್ರಜ ಮಧುಗೌರಶ್ಚ
ಮಧುವಾತಾರುತಾಯತೆ ಮಧುಕ್ಷಣಂತಿ ಸಿಂಧವಃ
ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ
ಮಾಧ್ವಿಭ್ಯಾವೋ ಭವದ್ಭ್ಯಃ ಮಧುಸ್ನಾನಂ ಸಮರ್ಪಯಾಮಿ.
ಮಾಧ್ವೀನ ಸಂತೋಷದಿ ಮಧುನಕ್ತ ಮದೋ ಮಧುವಃ ಪಾರ್ಥಿವ ಗುಮ್ರಜಃ
ಮಧುಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಮಧುಜ್ಯೋರ ಸ್ವಾದುಪವಸ್ವ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಾಯ ಸಹವಿದುನ ಆದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮ
ಮರುಜ್ಜೋರ ಸ್ವಾದುಪವಸ್ವ ದಿವ್ಯಾಯ ಜನ್ಮನೆ ಸ್ವಾದರಿಂದ್ರಾಯ ಸಹ ವೀರ್ಧುನಾಮ್ನೆ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಮಧುಮಾಗುಮ್ಮತಾಭ್ಯಃ ಶರ್ಕರಯಾ ಸ್ನಪಯಾಮಿ.
ಶರ್ಕರಯ ಪುಷ್ಪಾಯ
ಪುಷ್ಪಾಯಾಶ್ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಜಂತ ಗುಮ್ಮಸಃ.
ಪತಿ ಪ್ರಸೋದ ಗುಮ್ಮತಃ ಫಲ
ಯಾ ಫಲನೀರ್ಯಾ ಅಪಲಾ ಪುಷ್ಪಾಯಾಶ್ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಜಂತ
ಅಪಲಾ ಪುಷ್ಪಾಯಾಶ್ಚ ಪುಷ್ಪಿಣಿ ಬೃಹಸ್ಪತಿ ನಾಗೇಶಿ ಗೊತ್ತಾಗ್ಬಿಡು.
ಸಮರ್ಪಯಾಮಿ.
ಗುಮ್ಮಸಃ.
ಫಲೋದಕೇನ ಸ್ನಪಯಾಮಿ.
ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಫಲಸಂಕಲ್ಪಾನಂ ಸಮರ್ಪಯಾಮಿ.
ಫಲಂ
ಓಂ ಯಾ ಫಲ
ಶ್ಚ ಪುಷ್ಪಿಣೀಂ ಬೃಹಸ್ಪತಿ.
ಬೃಹ.
ಸಮಸ್ತ ಜನತೆಗೆ ಕಾಳಹಸ್ತಿಪುರ ದೇವಸ್ಥಾನ ತುಂಬಾ ಪುರಾತನ ಕಾಲದಿಂದ ನಡ್ಕೊಂಬಂದು ಈಗ ಶಾಲಿಗ್ರಾಮ ಶಿವಲಿಂಗ ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದು ಅತ್ಯುನ್ನತವಾಗಿ ಪೂಜೆ ನಡೀತಾ ಇರ್ತದೆ. ಎಲ್ಲ ಭಕ್ತಾದಿಗಳು ಅದೇ ರೀತಿ ಸಹಕರಿಸಿ ದೇವಾಲಯವನ್ನು ಯಶಸ್ವಿಯಾಗಿ ಇನ್ನೂ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಎಲ್ಲ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ. ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಸಂಜೆ ದೀಪಾರಾಧನೆ ಮತ್ತು ಕೋಲಾಟ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತರಿಗೆ ಪ್ರಸಾದ ಹಾಗೂ ಲಘು ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಕಾಳಹಸ್ತಿಪುರ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಸಾವಿರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಕೋಲಾರ ತಾಲೂಕು ಕಾಳಹಸ್ತಿಪುರದ ಶ್ರೀ ಕಾಳಸ್ತೇಶ್ವರ ಸ್ವಾಮಿ ದೇವಾಲಯ ಸುಮಾರು ಸಾವಿರಾರು ವರ್ಷಗಳ ಹಳೆಯದಾಗಿದ್ದು, ಈ ದೇವಾಲಯಕ್ಕೆ ವರ್ಷ ವರ್ಷಕ್ಕೆ ಹೆಚ್ಚಿನ ಜನಸಾಗರ ಹರಿದು ಬರುತ್ತಿದೆ. ಇಲ್ಲಿನ ಭಕ್ತರನ್ನು ಮಾತನಾಡಿದಾಗ, ಇಲ್ಲಿ ಬಂದು ಸಂಕಲ್ಪ ಮಾಡಿಕೊಂಡರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ಇಲ್ಲಿನ ಭಕ್ತರು ಮತ್ತು ಸ್ಥಳೀಯರು ತಿಳಿಸುತ್ತಾರೆ. ಈ ಸಂದರ್ಭದಲ್ಲಿ ಕಾಳಹಸ್ತಿಪುರದ ಗ್ರಾಮಸ್ಥರು, ಕಾಳಸ್ತೇಶ್ವರ ಅಭಿವೃದ್ಧಿ ಬಳಗ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹಾಗೂ ನಾಡಿನ ಭಕ್ತ ಮಹಾಶಯರು ಹಾಜರಾಗಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ತುಂಬ ಕಾಳಸ್ತೇಶ್ವರ ಯುವಕ ರೈತ ಸಂಘ ವತಿಯಿಂದ ಧನ್ಯವಾದಗಳು ಎಲ್ರಿಗೂ. ಓಂ ನಮಃ ಶಿವಾಯ.